ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಸುಮಾರು 2-3 ದಿನಗಳ ಹಿಂದೆ ಮಾಜಿ ಉಪಮುಖ್ಯಮಂತ್ರಿಗಳಾದ ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾಜಿ ಶ್ರೀಯುತ ಈಶ್ವರಪ್ಪನವರು ಒಂದು ಪ್ರಕಟಣೆ ನೀಡಿರೋದು ತಮಗೆಲ್ಲ ಗೊತ್ತೇ ಇದೆ. ಈ bus stand, Shivamogga bus stand ಮುಂದಿರ್ತಕ್ಕಂಥ ಜಾಗ, ಅಲ್ಲಿ ಏನು ಈಗ private bus ಸ್ಟ್ಯಾಂಡಾಗಿ ಶಿವಮೊಗ್ಗ ನಗರದ ಸಾರಿಗೆ ವ್ಯವಸ್ಥೆ ಬಸ್ಗಳು ಏನು ನಿಲ್ತಾ ಇದೆ, ಆ ಜಾಗ ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಸೇರಿದ ಜಾಗ ಅಂಥೇಳಿ ಅವರು ತಮ್ಮ ಪ್ರಕಟಣೆಯಲ್ಲಿ ತಮ್ಮ ಪತ್ರಿಕಾಗೋಷ್ಠಿ ಮೂಲಕ ಹೇಳಿರ್ತಾರೆ. ಅಲ್ಲದೆ ಈ ಜಾಗ ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ನ್ಯಾಯದಲ್ಲಿ ತೀರ್ಪು ಕೂಡ ಆಗಿದೆ. ಇದು ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಶಿವಮೊಗ್ಗ ಮಹಾನಗರ ಪಾಲಿಕೆ ಸೇರಿದ ಸ್ವತ್ತು ಅಂಥೇಳಿ ಆಗಿದೆ ಅಂತ ಹೇಳಿ ತಮ್ಮ ಮೂಲಕ ಪತ್ರಿಕಾ ಪ್ರಕಟಣೆಯನ್ನು ಕೊಡಿಸಿರ್ತಾರೆ. ನಾನು ತುಂಗಾ ರೈಸ್ ಆ್ಯಂಡ್ ಆಯಿಲ್ ಇಂಡಸ್ಟ್ರೀಸ್ನ ಕಾನೂನು ಸಲಹೆಗಾರನಾಗಿರ್ತೇನೆ. ಈ ವಿಚಾರ ಅವರು ಈ ಮಾಜಿ ಈಶ್ವರಪ್ಪನವರು ಏನು ಹೇಳಿರ್ತಾರೆ ಅದೆಲ್ಲ ಸತ್ಯಕ್ಕೆ ವಿರುದ್ಧವಾದ ವಿಚಾರ ಆಗಿರ್ತದೆ. ಸರ್ವೆ ನಂಬರ್ 26 ಹಿಂದಿನ ಮಿಲ್ಗಟ್ಟ ಗ್ರಾಮದ ಸರ್ವೆ ನಂಬರ್ 26 ಆಗಿದ್ದು, ಅದು ತುಂಗಾ ರೈಸ್ ಆ್ಯಂಡ್ ಆಯಿಲ್ ಇಂಡಸ್ಟ್ರಿಗೆ ಸೇರಿದ ಸ್ವತ್ತಾಗಿರ್ತದೆ. ದಿನಾಂಕ 23 ಡಿಸೆಂಬರ್ 1946ನೇ ಇಸ್ವಿಯಲ್ಲಿ ಈ ಹಿಂದಿನ ಅದರ ಒಡೆಯರಾಗಿರ್ತಕ್ಕಂಥ ಆರ್.ಎಸ್. ಗೋಪಾಲಪ್ಪ ಮತ್ತು ಅವ್ರ ಮಗ ಆರ್.ಜಿ. ಮಂಜುನಾಥ್ ಅವರಿಂದ ನೋಂದಣಿ ಕ್ರಯಪತ್ರದ ಮೂಲಕ 1946ನೇ ಇಸ್ವಿನಲ್ಲಿ ಈ ಆಸ್ತಿಯನ್ನು ತುಂಗಾ ರೈಸ್ ಆ್ಯಂಡ್ ಆಯಿಲ್ ಇಂಡಸ್ಟ್ರೀಸ್ ಕಂಪ್ನಿಯವರು ಖರೀದಿ ಮಾಡಿರ್ತಾರೆ. ಒಟ್ಟು ಆ ಕ್ರಯಪತ್ರದಲ್ಲಿ ಸರ್ವೆ ನಂಬರ್ 26, 27 ಮತ್ತು ಹಿಂದಿನ ಸರ್ವೆ ನಂಬರ್ 28, ಈಗಿನ ಸರ್ವೆ ನಂಬರ್ 50, ಒಟ್ಟು 3 ಸರ್ವೆ ನಂಬರ್ ಸೇರಿ ಸುಮಾರು 10 ಎಕರೆ 26 ಗುಂಟೆ ಜಾಗವನ್ನು ಆ ಕ್ರಯಪತ್ರ ಮೂಲಕ, ರಿಜಿಸ್ಟರ್ ಆದ ಕ್ರಯಪತ್ರ ಮೂಲಕ ಖರೀದಿ ಮಾಡಿರ್ತಾರೆ. ತದನಂತರ ಅಲ್ಲಿ ಈ ಹಿಂದೆಯೇ ಗಜಾನನ ರೈಸ್ ಮಿಲ್ ಅವರು ಮಿಲ್ಲಿಂಗ್ ಆಪ್ರೇಷನ್ ನಡೆಸ್ತಾ ಇದ್ದರು. ಅದನ್ನು ತುಂಗಾ ರೈಸ್ ಆ್ಯಂಡ್ ಆಯಿಲ್ ಇಂಡಸ್ಟ್ರೀಸ್ ಹೆಸರಿನಲ್ಲಿ ಮಿಲ್ಲಿಂಗ್ ಆಪ್ರೇಷನ್ ಕಂಪ್ನಿಯವರು ನಂತರ ಮುಂದುವರ್ಸ್ಕೊಂಡು ಬಂದಿರ್ತಾರೆ. ಅಲ್ಲಿನ ಸರ್ವೆ ನಂಬರ್ 26 ಮತ್ತು 27 ಅದು ರೆವಿನ್ಯೂ ಸರ್ವೆ ನಂಬರ್ಗಳಾಗಿದ್ದು, 1957ನೇ ಇಸ್ವಿ, ಅಂದರೆ ದಿನಾಂಕ 7/4/1955ನೇ ಇಸ್ವಿ, ಸಾರಿ 55ನೇ ಇಸ್ವಿಯಲ್ಲಿ ಮಾನ್ಯ ಶಿವಮೊಗ್ಗ ಜಿಲ್ಲಾ ಅಧಿಕಾರಿಗಳ ಆದೇಶ ಮೂಲಕ ಅದನ್ನು ಕೈಗಾರಿಕಾ ಉಪಯೋಗಕ್ಕೆ ಪರಿವರ್ತನೆ ಕೂಡ ಆಗಿರ್ತದೆ. ಈ ರೀತಿ survey number 26, 27 Tunga rice and oil ಇಂಡಸ್ಟ್ರಿಗೆ ಸೇರಿದ ಜಾಗ ಇದು ಕೈಗಾರಿಕಾ ಪ್ರದೇಶಕ್ಕೆ ಪರಿವರ್ತನೆ ಆಗಿದೆ ಅನ್ನೋ ವಿಚಾರ ಕೂಡ ಈ ಹಿಂದಿನ 1957ರ ಮೈಸೂರು ಗೆಜೆಟ್ನಲ್ಲಿ ಕೂಡ ಅದು ಪ್ರಕಟಣೆಗೊಂಡಿರ್ತದೆ. ನಂತರ 1958ನೇ ಇಸ್ವಿನಲ್ಲಿ ಅದರಲ್ಲಿ ಒಂದು ಪೋರ್ಷನ್ ಜಾಗ ಸುಮಾರು ಒಂದು 2800 ಸ್ಕ್ವೇರ್ ಫೀಟ್ ಜಾಗವನ್ನು ಈ ಹಿಂದಿನ ಭಾರತ್ ಪೆಟ್ರೋಲಿಯಂ ಲಿಮಿಟೆಡ್ ಅವರಿಗೆ ಬಾಡಿಗೆ ಕೂಡ ನೀಡಲಾಗುತ್ತೆ. ಸುಮಾರು 6 ದಶಕಗಳ ಕಾಲ, ಅಂದರೆ 2018ನೇ ಇಸ್ವಿ ತನಕ ಕಾಲ ಅಲ್ಲಿ ಪೆಟ್ರೋಲ್ ಬಂಕನ್ನು ಒಬ್ಬರು ದತ್ತಾತ್ರೇಯ ಅನ್ನೋರು BPC ಅವರ ಕೈ ಕೆಳಗೆ ಡೀಲರ್ ಆಗಿ ನಡ್ಸ್ಕೊಂಡು ಬಂದಿರ್ತಾರೆ. ಆ ಕಟ್ಟಡ ಈಗಲೂ ಕೂಡ ಅಲ್ಲಿ ಕಾಣಸಿಗ್ತದೆ ತಮಗೆ. ಈ ಎಲ್ಲ ವಿಚಾರಗಳು ಗೊತ್ತಿದ್ದು ಕೂಡ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಈ ಹಿಂದೆ 1994ನೇ ಇಸ್ವಿಯಲ್ಲಿ ಈ ಜಾಗ ಒಬ್ಬರು ಮಾದಪ್ಪ ಬಿನ್ ಮಹಾದೇವಪ್ಪ ಅವನವರಿಗೆ ಸೇರಿದೆ ಅಂಥೇಳಿ ಅವರಿಂದ ಒಂದು ನಂತರ 6 ಜನಕ್ಕೆ ಕ್ರಯವಾಗಿದ್ದು, ನಂತರ ಅವರಿಂದ 24 ಜನ ಮಾರ್ವಾಡಿಗಳಿಗೆ ಸೇರಿದೆ, ಅವರು ಖರೀದಿ ಮಾಡಿರ್ತಾರೆ ಅಂಥೇಳಿ ಮುನ್ಸಿಪಾಲ್ಟಿನಲ್ಲಿ ಖಾತೆಗಳನ್ನು ತಿದ್ದುಪಡಿ ಮಾಡಿ ಅವರ ಹೆಸರಿಗೆ ಖಾತೆ ಆಗಿರ್ತದೆ. ನಂತರ ಆ ಖಾತೆಯನ್ನು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ ಖಾತೆ ಕ್ಯಾನ್ಸಲ್ ಕೂಡ ಆಗಿರ್ತದೆ. ನಂತರ ಈ ವಿಚಾರವಾಗಿ ಈ 24 ಜನ ಮಾರ್ವಾಡಿಗಳು ತಮಗೆ ಹಕ್ಕು ಇದೆ ಈ ಆಸ್ತಿ ಮೇಲೆ, ನಾವು ಖರೀದಿ ಮಾಡಿದ್ದೀವಿ ಅಂಥೇಳಿ ಶಿವಮೊಗ್ಗದಲ್ಲಿ ಸುಮಾರು 24 ದಾವನ ಮುನ್ಸಿಪಾಲ್ಟಿ ಮತ್ತು Tunga rice and oil industries ವಿರುದ್ಧ ಹಾಕಿರ್ತಾರೆ. ಅವ್ರು ಹಾಕಿರೋ ಎಲ್ಲ 24 ದಾವಗಳು ಕೂಡ ವಜಾ ಆಗಿರ್ತದೆ. ನಂತರ ಅವರು ಅಪೀಲ್ ಹೋಗಿರ್ತಾರೆ, ಅಪೀಲು ಕೂಡ ವಜಾ ಆಗಿರ್ತದೆ. ಆದರೆ ಮುನ್ಸಿಪಾಲ್ಟಿ ಅವರು ಹಾಕಿದ್ದು ದಾವ ಕೂಡ ತಮಗೆ ಸೇರಿದ್ದಂಥ ಏನು.